ಮನ್ಸಾಲಿ ಚಂದ್ ಅವರು ಈ ಒಂದು ಕಾರ್ಯಕ್ರಮದ ಒಂದು ಕ್ಯಾಪ್ಟನ್ ಅಂತಲೇ ಹೇಳ್ಬೋದು. ಅವರು ಸಹ ಬಂದಿದ್ದಾರೆ, ಅವ್ರಿಗೆ ಸ್ವಾಗತ ಕೋರಲಿಕ್ಕೆ ಇಷ್ಟಪಡ್ತೀನಿ. ಈ ಒಂದು ಕಾರ್ಯಕ್ರಮಕ್ಕೆ ಸುರೇಶ್ ಗೋಲ್ಡ್ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತ ಕೋರ್ತೀನಿ. ವಿಜಯಕುಮಾರ್ ಅಂತೇಳಿ ಲಯನ್ ವಿಜಯಕುಮಾರ್ ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತ ಕೋರ್ತೀನಿ. ಮತ್ತು ರವಿ ಅಂತ ಹೇಳ್ಬಿಟ್ಟು ಲಯನ್ ಲ ರವಿ ಅಂತೇಳಿ ಬಂದಿದ್ದಾರೆ, ಅವ್ರಿಗೂ ಸ್ವಾಗತ ಕೋರ್ತೀನಿ. ಲಯನ್ ದಿನೇಶ್ ಸರ್ ಅವರು ಸಹ ಈ ಒಂದು ಪತ್ರಿಕಾಗೋಷ್ಠಿನಲ್ಲಿ ಉಪಸ್ಥಿತರಿದ್ದಾರೆ, ಅವ್ರಿಗೂ ಸಹ ಸ್ವಾಗತ ಕೋರ್ತೀನಿ. ಸೊ ನನ್ನ ಹೆಸರು ಲಯನ್ ಪ್ರಮೀಳಾ ಆಚಾರ್ ಅಂತ ಹೇಳ್ಬಿಟ್ಟು. ಸೊ ಮುಂದಿನ ಕಾರ್ಯಕ್ರಮ ನಮ್ಮ ಹೇಮಂತ್ ಬನ್ಸಾಲಿ ಅವರು ಹೇಗೆ, ಏನು, ಯಾವ ರೀತಿ ಮಾಡ್ತಾ ಇದ್ದೀವಿ, ಇದರ ಒಂದು ಉದ್ದೇಶ ಏನು, ನಾವು ಒಂದು ಬಡ ಜನರಿಗೆ ಹೇಗೆ ನಾವು ಅವರಿಗೆ ನಮ್ಮ ಕೈಲಾದಷ್ಟು ಸೇವಾ ಕಾರ್ಯಕ್ರಮ ಮಾಡಬೇಕು ಅಂತೇಳ್ಬಿಟ್ಟು ಈ ಒಂದು ಕಾರ್ಯಕ್ರಮನ ನಾವು ಎರಡು ತಿಂಗಳ ಹಿಂದೆ ಹಮ್ಮಿಕೊಂಡಿದ್ದು. ಇವಾಗ ಅದರದ್ದು ರೂಪುರೇಷ ಎಲ್ಲ ನಮ್ಮ ಹೇಮಂತ್ ಬನ್ಸಾಲಿ ಅವರು ನಿಮಗೆ ವಿವರವಾಗಿ ವಿವರ ತಿಳಿಸ್ತಾರೆ. ಲಯನ್ ಹಿರಿಯರಾದ ನಮ್ಮ ಲಯನ್ ಕ್ಲಬ್ಬಿನ ಗಂಗಾಧರಪ್ಪ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ನಮ್ಮ ವಂದನೆಗಳು.
ಟೋಟಲ್ ಹತ್ತೊಂಬತ್ತು ಕ್ಲಬ್ ಇದೆ. ಆ ಹತ್ತೊಂಬತ್ತು ಕ್ಲಬ್ನಲ್ಲಿ ನಮಗೆ ಒಂಬತ್ತು ರೀಜನ್ ಕೊಟ್ಟಿದ್ದಾರೆ. ಪ್ರತಿ ರೀಜನ್ಗೆ ರೀಜನ್ ನಂಬರ್ ಫೈವ್ದು ನನ್ನ ಸೇರಿಸಿದೆ. ನನ್ನ ರೀಜನ್ನಲ್ಲಿ ಮೂರು ಝೆಡ್ ಸಿ ಇದ್ದಾರೆ ಆ್ಯಂಡ್ ಹತ್ತು ಕ್ಲಬ್ ಕೊಟ್ಟಿದ್ದಾರೆ. ಇವಾಗ ನಾವೀಗ ಸೇರಿಸೋದು ಎರಡು ವಿಷಯಕ್ಕೆ. ಮೊದಲನೇ ವಿಷಯ, ಇಪ್ಪತ್ತನೇ ತಾರೀಕು ನಾವು ಮ ಐನೂರು ಜನ ನಾವು ಲಾಸ್ಟ್ ಟೈಮ್ ಮೆಜರ್ಮೆಂಟ್ ತೊಗೊಂಡು ತೊಗೊಂಡಿದ್ದು ನವಂಬರ್ನಲ್ಲಿ ಕೃತಕ ಕಾಲನ್ನು ನಾವು ಮೆಜರ್ಮೆಂಟ್ ತೊಗೊಂಡಿದ್ದು ನಟರಾಜ ಚೌಲ್ಟ್ರಿನಲ್ಲಿ. ಆ ಡಿಸ್ಟ್ರಿಬ್ಯೂಷನ್ ಇವಾಗ ನಾವು ನಂದರಾಜ್ ಬಹದ್ದೂರ್ ಚೌಲ್ಟ್ರಿನಲ್ಲಿ ಇಪ್ಪತ್ತನೇ ತಾರೀಕು ಬೆಳಗ್ಗೆ ಹತ್ತುವರೆಯಿಂದ ಶುರು ಮಾಡ್ತೀವಿ. ಪೇಷಂಟ್ಸ್ ಎಲ್ಲ ಅವರು ಏಳು ಗಂಟೆಯಿಂದ ಶುರು ಆಗ್ತಾರೆ ಬರೋಕ್ಕೆ. ಹತ್ತುವರೆಯಿಂದ ನಾವು ಇದು ಈ ಹತ್ತು ಈ ಇಪ್ಪತ್ತನೇ ತಾರೀಕು ಪ್ರೋಗ್ರಾಮ್ನಲ್ಲಿ ನಮ್ಮದು ಗೆಸ್ಟ್ ಇನಾಗ್ರೇಷನು ಶ್ರೀ ಶ್ರೀ ಶಿವರಾತ್ರಿ ಸ್ವಾಮೀಜಿ ಮ ಜೆ ಎಸ್ ಎಸ್ ಸ್ವಾಮೀಜಿ ಅವ್ರ ಕಡೆಯಿಂದ ಆಗ್ತದೆ. ಚೀಫ್ ಗೆಸ್ಟ್ ಅವರು ಮಹಾದೇವಪ್ಪ ಸರ್ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಇದ್ದಾರೆ. ಸ್ಪೆಷಲ್ ಗೆಸ್ಟ್ನಲ್ಲಿ ಪ್ರತಾಪ್ ಸಿಂಹ ಅವರಿದ್ದಾರೆ, ಲಯನ್ ಸುಬ್ರಹ್ಮಣ್ಯಂ ಅವರಿದ್ದಾರೆ, ಹರೀಶ್ ಗೌಡ ಅವರಿದ್ದಾರೆ, ಶ್ರೀವತ್ಸ ಅವರು ಇದ್ದಾರೆ, ಮಂಜೇಗೌಡ ಅವರು ಇದ್ದಾರೆ, ಹಿತೇಂದ್ರ ಸಿದ್ದರಾಮಯ್ಯ ಸರ್ ಇದ್ದಾರೆ and D C Ravindra Kumar Ravindra Kumar K V ಅವರು ಇದ್ದಾರೆ. ಈ ಆರ್ಟಿಫಿಷಿಯಲ್ ಲಿಂಬ್ಸ್ ನಾವು ಸ ನೈನ್ಟೀನ್ ನೈಂಟಿ ಒನ್ನಿಂದ ನಮ್ಮ ಅಪ್ಪ ಎಮ್ ಸಿ ಬನ್ಸಾಲಿಯಿಂದ ಶುರು ಮಾಡಿದ್ದು. ಟೋಟಲ್ ಇವತ್ತು ತನಕ ನೈನ್ಟೀನ್ ನೈಂಟಿ ಒನ್ ಮೂವತ್ತೆರಡು ವರ್ಷದಿಂದ ಟೋಟಲ್ ಮುನ್ನೂ ಮೂರು ಸಾವಿರ ಏಳ್ನೂರ ಐವತ್ತು ನಾವು ಕೃತಕ ಕಾಲನ್ನು ಕೊಟ್ಟಿದ್ದೀವಿ. ಆ್ಯಂಡ್ ಇದು ಮೈಸೂರಿನಲ್ಲಿ ಫಸ್ಟ್ ಟೈಮ್, ಮೊದಲನೇ ಸತಿ ನಾವು ಮಾಡ್ಯುಲರ್ ಫಿಟಾಮ್ ಕೊಡ್ತೀವಿ. ಇದರಲ್ಲಿ ಕಾಲು ಮತ್ತು ಕೈಯು ಕೈ ಯಾವಾಗ ಕೊಟ್ಟಿಲ್ಲ. ಅದಕ್ಕೋಸ್ಕರ ಈ ಸ್ಥಿತಿನಲ್ಲಿ ಈ ದಿನ ನಾವು ಕಾಲನ್ನು ಮತ್ತು ಕೈಯನ್ನು ಮಾಡ್ಯುಲರ್ ಆರ್ಟಿಫಿಷಿಯಲ್ ಲಿಂಬ್ ಕೊಡ್ತಾ ಇದ್ದೀವಿ. ಈ ಮೊದಲನೇ ಕಾಲು ಇದು ಟೋಟಲು ಹದಿನೈದು ಸಾವಿರ ಒಂದು ಲಿಂಬೆ. ಟೋಟಲ್ ಮುನ್ನೂರ ಐವತ್ತು ಜನ ಅಥವಾ ನಾನ್ನೂರು ಜನ ಇದ್ರೂ total sixty five lakhs project ಇದು. ಇದನ್ನು ನಾವು ಇಪ್ಪತ್ತನೇ ತಾರೀಕಿಂದ ಇಪ್ಪತ್ತ ಒಂದು ಸಾಯಂಕಾಲ ಐದು ಗಂಟೆ ತನಕ ಎಲ್ಲರಿಗೆ ಡಿಸ್ಟ್ರಿಬ್ಯೂಷನ್ ಮಾಡ್ತಾಯಿದ್ದೀವಿ. ಸೆಕೆಂಡ್ ಮೊ ಇನ್ನೊಂದು ಅಂದರೆ ನಮ್ಮದು ರೀ ಪ್ರಾಂತೀಯ ಸಮ್ಮೇಳನ.
This a Lions meet. ಈ ಪ್ರಾರ್ಥನಾ ಸಮ್ಮೇಳನದಲ್ಲಿ ನಾವು ಎಲ್ಲ ಒಂಬತ್ತು ಕ್ಲಬ್ ಸೇರಿಸಿ ನಾವು ಏನು ಸರ್ವಿಸ್ ಆ್ಯಕ್ಟಿವಿಟಿ ಮಾಡಿದ್ದೀವಿ ಅದ್ರ ಬಗ್ಗೆ ನಾವು ಒಂದು ಸಮ್ಮೇಳನ ಇಡ್ತೀವಿ. ಪ್ರತಿ ವರ್ಷ ಎಲ್ಲ ಪ್ರಾಂತ್ಯವರು ಇಡ್ತಾರೆ. ಸೊ ಇದು ನಂಗೆ ಸೌಭಾಗ್ಯ, ನನಗೆ ಪ್ರಾಂತ್ಯ ಅಧ್ಯಕ್ಷ ಮಾಡಿದ್ದು. ಅದಕ್ಕೋಸ್ಕರ ಅದು ಇಪ್ಪತ್ತೊಂದನೇ ತಾರೀಕು ನಾಲ್ಕುವರೆ ರಾಹುಲ್ ಕನ್ವೆನ್ಷನ್ ಹಾಲ್ನಲ್ಲಿ ಮಾಡ್ತಾಯಿದ್ದೀವಿ. ಈ ಪ್ರೋಗ್ರಾಮ್ನಲ್ಲಿ ನಮ್ಮದು ಮೇ ಎಲ್ಲರಿಗೆ ಒಂದೊಂದು ವಿಷಯ ಕೊಡ್ತಾರೆ ಪ್ರಾಂತ್ಯವ್ರಿಗೆ. ನಾವು ನಾನು ವಿಷಯ ಸೆಲೆಕ್ಟ್ ಮಾಡಿದ್ದು ಮೆಂಟಲ್ ಹೆಲ್ತ್ ಆ್ಯಂಡ್ ವೆಲ್ಬೀಯಿಂಗ್. ಇವಾಗ ಯಾಕೆ ತೊಂದರೆಯನ್ನು ಸ್ಟ್ರೆಸ್ ಇರಲಿ ಅದಿರಲಿ, ಅದಕ್ಕಿಂತ ಈ ಟಾಪಿಕ್ ತುಂಬ ಚೆನ್ನಾಗಿರುತ್ತೆ. It's a general ವಿಷಯ ಎಲ್ಲರಿಗಿದೆ. ಅದರಲ್ಲಿ ನಾವು ಮೇನ್ ಗೆಸ್ಟು ಚೀಫ್ ಗೆಸ್ಟ್ ಇದ್ದಾರೆ doctor Ravesh, professor and head of psychiatrist of Mysuru Medical College. ನಮ್ಮ guest of honour Shilpi Agarwal, D R M Mysuru Railway, ಮತ್ತು Sudhakar Shetty, past president of F K C C I and chairman of Jnana Sarovara International School. ಇವಾಗ ನಾವು ಇಪ್ಪತ್ತನೇ ತಾರೀಕು ಪ್ರೋಗ್ರಾಮು ಸುರೇಶ್ ಅವರಿಗೆ ಸ್ವಲ್ಪ ವಿತರಣೆ ಹೇಳಕ್ಕೆ ಪಡ್ತೀನಿ. ಒಂದು ನಿಮಿಷ. Thank you, ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನಾನು ಲಯನ್ ಸುರೇಶ್ ಗೋಲ್ಡ್ ಅಂತ. ಈ ಕಾರ್ಯಕ್ರಮ ನಟರಾಜ ಚೌಟ್ರಿಲಿ ನಾವು ಐನೂರು ಜನಕ್ಕೆ ಎಲ್ಲ ಬಂದು ಅಳತೆಗಳೆಲ್ಲ ಕೊಟ್ಬಿಟ್ಟೋದ್ರು. ತುಂಬ ಪ್ರಚಾರ ಆಗಿದೆ, ಎಲ್ಲ ನಿಮ್ಮ ಕಡೆಯಿಂದನೇ ತುಂಬ ಪ್ರಚಾರ ಆಗಿದೆ. ಎಲ್ಲರೂ ತಿರ್ಗಾ ಇಪ್ಪತ್ತು ಇಪ್ಪತ್ತೊಂದನೇ ತಾರೀಕು ಎಲ್ಲರೂ ಬರ್ತಾರೆ. ನಿಮ್ಮ ಕಡೆಯಿಂದ ಎಲ್ಲರಿಗೂ ಒಂದು ಮಾಹಿತಿ ಹೋಗಲಿ ಹೋಗಲಿ ಅಂತ ನಾನು ಕೇಳ್ಕೊತೀನಿ.
ಇವಾಗ ಏನು sir? Rahul Rahul convention hall, J P Nagar. ಅದು ನಮ್ಮದು ಪ್ರಾಂತ್ಯ ಸಮ್ಮೇಳನ. ನಮ್ಮದು ಕ್ಲಬ್ನಲ್ಲಿ ಟೋಟಲ್ ಒಂಬತ್ತು ಪ್ರಾಂತ್ಯ ಇರ್ತದೆ. ಈ ಪ್ರಾಂತ್ಯಕ್ಕೆ ಪ್ರಾಂತ್ಯ ಐದು ನಂಗೆ ಸಮ್ ನಂಗೆ ಕೊಟ್ಟಿದ್ದಾರೆ. ನಮ್ಮ ಕ್ಲಬ್ನಲ್ಲಿ ನಮ್ಮದು ಹತ್ತು ಜನ ಹತ್ತು ಕ್ಲಬ್ ಇರುತ್ತೆ. ಈ ಕ್ಲಬ್ನಲ್ಲಿ ಅವರು ಪ್ರತಿ ವರ್ಷ ಏನು ಸರ್ವಿಸ್ ಮಾಡ್ತಾ ಇರೋದು ಅದು ಒಂದು ಸಮ್ಮೇಳನ ಇಡ್ತೀವಿ. ಅದಕ್ಕೆ it's nothing ಒಂದು ಕಕ್ಷಾ ಥರ, ಈ ನೀವು ಗವರ್ನರ್ ಪೋಸ್ಟ್ ಆಗತ್ತಾ ಇಲ್ಲ ಅಂತ ಆ ಕ್ಲಾಸ್ ಥರ ಇದೆ. ಸೊ ಅದನ್ನು ಒಂದು ಸಮ್ಮೇಳನ ಥರ ಇಡ್ತೀವಿ ಸರ್. ಇದು ಇಪ್ಪತ್ತೊಂದನೇ ತಾರೀಕು ನಾಲ್ಕುವರೆ ಸಾಯಂಕಾಲ ರಾಹುಲ್ ಕನ್ವೆನ್ಷನ್ ಹಾಲ್ನಲ್ಲಿ. ಅದನ್ನ ಹಾಂ ಏನು ಸರ್? ಹಾಂ, ನಮ್ಮ ನಮ್ಮ ಮೆಂಬರ್ಗಳು ಮಾತ್ರ ಸರ್. ನಾವು ನಾನು ಟೋಟ್ಲಿ ನಾನು ಕ್ರಾಂತಿ ಅಧ್ಯಕ್ಷ, ನನ್ನ ಕಡೆ ಒಂಬತ್ತು ಕ್ಲಬ್ ಇದೆ. ಸೊ ಒಂಬತ್ತು ಕ್ಲಬ್ ಸೇರಿಸಿ ಒಂದು ಸಮ್ಮೇಳನ ಪೂರ್ತಿ ನಮ್ಮ ಲಯನ್ಸ್ ಅವರಿಗೆ ನಾವೇನು ಸೇವೆ ಮಾಡ್ತಾಯಿದ್ದೀವಿ ಅದನ್ನು ಒಂದು ಸಮ್ಮೇಳನ ಥರ ತೋರಿಸ್ತೀವಿ ಸರ್.
ಈಗ ನಿಮ್ಮಲ್ಲಿ ಲಯನ್ಸ್ ಅಧ್ಯಕ್ಷರು ಮಾಡ್ತಾರಲ್ಲ, ಏನ್ ಮ್ಯಾಂಡೇಟರಿ ಏನು ಸರ್? ಯಾಕೆಂತಂದ್ರೆ ಮುಂಚೆ ಆದ್ರೆ ಯಾರೋ ಒಬ್ರು ಆಗ್ತಾ ಇದ್ರು ಅಥವಾ ಎಜುಕೇಶನ್ ಅಷ್ಟು ಆಗ್ತಾ ಇದ್ರು. ಈಗ ತುಂಬಾ ಜನ ಆಗ್ತಾ ಇದ್ದಾರೆ. ಪೊಲಿಟಿಷಿಯನ್ಸ್ ಒಬ್ಬೊಬ್ರು ಒಬ್ಬೊಬ್ರಾಗಿ ಬರ್ತಾ ಇದ್ದಾರೆ, ವಿವಿಧ ಸಂಘಟನೆಯಲ್ಲಿರೋರು ಒಬ್ಬೊಬ್ರಾಗಿ ಬರ್ತಾ ಇದ್ದಾರೆ. ಏನ್ ಮ್ಯಾಂಡೇಟರಿ ಏನು ಅಂತ ಸರ್?
ಮಾಡ್ನರಿ ಅಂದರೆ ಸರ್, ಸಿ ಲಯನ್ಸ್ ಕ್ಲಬ್ ಅಂದರೆ ಬೇರೆ ಬೇರೆ ಸರ್ವಿಸ್ ಇರ್ತದೆ. ನಮ್ಮ ನಮ್ಮ ಅದಕ್ಕೋಸ್ಕರ ನಾವು ಅದನ್ನು ಮೆಗಾ ಇವೆಂಟ್ ಅಂತ ನಮ್ಮದು ಸರ್ವಿಸ್ ಆ್ಯಕ್ಟಿವಿಟಿ ಆರ್ಟಿಫಿಷಿಯಲ್ ಇಡ್ತಿದ್ದೀವಿ. ನೈನ್ಟೀನ್ ನೈಂಟಿ ಒನ್ನಿಂದ ಹದಿಮೂರು ವರ್ಷ ಮುಂಚೆ ನಮ್ಮಪ್ಪ ಇದು ಜೆ ಎಸ್ ಎಸ್ ಹಾಸ್ಪಿಟಲ್ ಜೊತೆನೂ ವಿತ್ತಂಗ ಕಾಲನ್ನು ಕೊಡ್ತಾಯಿದ್ದೀವಿ. ಸೊ ನಾವು ಅದನ್ನು ಬೇಯಿಸ್ಬಿಟ್ಟು ನಾವೇ with Lions club with Jain City Challenge Centre plus Narayan Seva ಸೇರಿಸ್ಬಿಟ್ಟು ಈ ಕ್ಯಾಂಪ್ ನಾವು ಮಾಡ್ತಾಯಿದ್ದೀವಿ. ನೀವು ಹೇಳಿದ್ ಕರೆಕ್ಟು. ಈ ಬೈ ಲಯನ್ಸ್ ಒಂದು ನಿಮಿಷ.
ತಮ್ಮ ಪ್ರಶ್ನೆಗೆ ಒಂದು ಸಣ್ಣ ಒಂದು ಉತ್ತರ ಕೊಡಲಿಕ್ಕೆ ಇಷ್ಟಪಡ್ತೇನೆ. ಲಯನ್ಸ್ ಸಂಸ್ಥೆ ಸ್ನೇಹ ಮತ್ತು ಸೇವೆಯ ಅಡಿಯಲ್ಲಿ ನಡೆಯುವಂಥದ್ದು. ಇಲ್ಲಿ ಎಲ್ಲ ಹಿನ್ನೆಲೆಯಿಂದ ಬಂದಂತಹ ವ್ಯಕ್ತಿಗಳು ಇದ್ದರೆ ಚಂದ ಅನ್ನುವಂಥ ರೀತಿಯಲ್ಲಿ, ಅದು ಉಪನ್ಯಾಸಕ ಇರ್ಬೋದು, ಪ್ರಾಂಶುಪಾಲರು ಇರ್ಬೋದು, ಅಡ್ವೊಕೇಟ್ ಇರ್ಬೋದು, ಡಾಕ್ಟರ್ಸ್ ಇರ್ಬೋದು, ರಾಜಕಾರಣಿಗಳಿರ್ಬೋದು, ಬಿಸ್ನೆಸ್ ಮ್ಯಾನ್ಸ್ ಇರ್ಬೋದು, ಹೀಗೆ ಸ್ವಾನ್ ಅಥವಾ ವ್ಯಾಪಾರಸ್ಥರು ಇರ್ಬೋದು, ಎಲ್ಲರೂ ಎಲ್ಲರ ಹಿನ್ನೆಲೆಯಲ್ಲಿ ಬಂದರೆ ಅದು ಒಂದು ಸಮಾಜಮುಖಿ ಕಾರ್ಯಕ್ರಮ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಆ ಉದ್ದೇಶದಿಂದ ಇಲ್ಲಿ ನೀವು ಹೇಳಿದಾಗೆ ರಾಜಕಾರಣಿಗಳು ಇರ್ತಾರೆ, ಅವರು ಬಂದು ಸೇರ್ಕೊತಾರೆ. ಸೊ ಆಗ ಏನಾಗುತ್ತೆ ಅಂದರೆ, ರಾಜಕಾರಣಿಗಳು ಬಂದು ಸೇರಿಕೊಂಡಾಗ ಅಥವಾ ಬೇರೆ ಬೇರೆ ಹಿನ್ನೆಲೆಯಲ್ಲಿ ಬಂದು ಸೇರಿಕೊಂಡಾಗ ಅವ್ರಿಗೂ ಒಬ್ಬ ಒಂದು ಒಂದು ಸಂಸ್ಥೆಯಲ್ಲಿ ಇಪ್ಪತ್ತರಿಂದ ಐವತ್ತು ಜನ ಸದಸ್ಯರಿರ್ತಾರೆ. ಅದರಲ್ಲಿ ಒಬ್ಬ ಅಧ್ಯಕ್ಷ, ಖಜಾಂಚಿ ಮತ್ತು ಕಾರ್ಯದರ್ಶಿ ಆಗಬೇಕು. ಅವರ ಅವಧಿ ಒಂದು ವರ್ಷ. ಹಾಗಾಗಿ ಒಂದು ವರ್ಷ ಮಾತ್ರ ಇರ್ತಾರೆ ಅವಧಿ, ಮತ್ತು ಅವರು ನೆಕ್ಸ್ಟ್ ಇಯರ್ ಚೇಂಜ್ ಆಗಬೇಕು, ಎಲ್ಲರಿಗೂ ಅವಕಾಶ ಕೊಡಬೇಕು. ಹಾಗಾಗಿ ನೀವು ಹೇಳಿದಾಗೆ ರಾಜಕಾರಣಿಗಳು ಅಧ್ಯಕ್ಷರಾಗಲಿಕ್ಕೆ ಸಾಧ್ಯ ಇರುತ್ತೆ, ಮೆಂಬರ್ ಆಗಲಿಕ್ಕೂ ಸಾಧ್ಯ ಇರುತ್ತೆ.
ಅಲ್ಲ, ಆಯ್ಕೆ ಹೆಂಗೆ?
ಆಯ್ಕೆ ಏನಿಲ್ಲ, ಆಯ್ಕೆ ಏನಿಲ್ಲ. ಅಲ್ಲಿ ನಮ್ಮ ನಿರ್ದೇಶಕ ಮಂಡಳಿ ಇರುತ್ತೆ, ಅದರಲ್ಲಿ ಚರ್ಚೆ ಆಗುತ್ತೆ. ಅರ್ಹತೆ ಇರೋರನ್ನೇ ನಾವು ತೆಗೆದುಕೊಂಡಿರ್ತೀವಿ. ಯಾರಿಗೆ ಅದು ಸ್ವಲ್ಪ ಹಣನೂ ಖರ್ಚು ಮಾಡೋಕ್ಕಾಗಿರುತ್ತೆ. ಹಾಗಾಗಿ ಸೇವೆ ಸೇವೆಯನ್ನು ಮಾಡಬೇಕಾದ್ರೆ ಸೊ ಆ ದೃಷ್ಟಿಯಲ್ಲಿ ಅವರಿಗೂ ಸಹ ಒಂದು ಅವಕಾಶವನ್ನು ನಾವು ಕೊಟ್ಟಿರ್ತೀವಿ ಅಷ್ಟೇ. ಹಾಂ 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 ಸಾಮಾನ್ಯವಾಗಿ ಅದು ಹಾಗೆ ಬಿಡಲ್ಲ, ಅದು ninety nine point nine nine percent ಇರುತ್ತೆ. ಬಟ್ಟು ಕೆಲವೊಮ್ಮೆ ಒಂದೊಂದು ಇದ್ದರೆ ಏನು ಮಾಡೋಕ್ಕಾಗಲ್ಲ ಅದನ್ನು ಆ ರೀತಿ. ಹಾಂ, ಓಕೆ.
ಲಯನ್ಸ್ ಸಂಸ್ಥೆ ಅಂದ್ರೆ ನ್ಯಾಷನಲ್ ಸಂಸ್ಥೆನ ಅಂತಾರಾಷ್ಟ್ರೀಯ ಸಂಸ್ಥೆ?
ಇಲ್ಲ, ಇದು ಅಂತಾರಾಷ್ಟ್ರೀಯ ಸಂಸ್ಥೆ, ಅಂತಾರಾಷ್ಟ್ರೀಯ ಸಂಸ್ಥೆ.
ಫಂಡಿಂಗ್ ಹೇಗೆ ಸರ್?
ಹಾಂ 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 ಇಲ್ಲ, ಫಂಡಿಂಗು
ಯಾಕೆಂತಂದ್ರೆ ಈಗ ನೀವು ಅಂತಿದ್ರೆ ಅದೇ ಅಧ್ಯಕ್ಷರಾಗಬೇಕು, ಅವರೇ ದುಡ್ಡು ಖರ್ಚು ಮಾಡಂಗಿಲ್ಲ. ಇಂಟರ್ನ್ಯಾಷನಲ್ ಸಂಸ್ಥೆ ಆಗಿರೋದ್ರಿಂದ ಈಗ ನ್ಯಾಷನಲ್ ಲೆವೆಲ್ ಫಂಡಿಂಗ್ ಏನು ಬರಲ್ವಾ?
ಹಾಂ
ಸೆಂಟ್ರಲ್ ಗೌರ್ಮೆಂಟ್ ಫಂಡ್ ಇಲ್ವಾ?
ಇಲ್ಲ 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 ಅದನ್ನು ನಾವೇ ಹಾಕಬೇಕು.
ಯಾವ ಫಂಡ್ ಇಲ್ವಾ?
ಪ್ರತಿ ವರ್ಷ ಒಂದು ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಹಾಕಿರ್ತೀವಿ. ಅದರಲ್ಲಿ ಕೆಲವು ಅಮೌಂಟ್ನ ಇಂಟರ್ನ್ಯಾಷನಲ್ ಫಂಡ್ ಅಂತ ಹೋಗುತ್ತೆ, ಇನ್ನು ಮಿಕ್ಕಿದ್ದನ್ನ ಜಿಲ್ಲಾ ಫಂಡ್ ಅಂತ ಹೋಗುತ್ತೆ. ಮಿಕ್ಕಿದ ಫಂಡ್ನ ಸೇವಾ ಕಾರ್ಯಗಳಿಗೆ ನಾವು ಹಾಕೊತೀವಿ ನಾವು. ಮತ್ತು ನೀವು ಹೇಳಿದಲ್ಲ ಅಂತಾರಾಷ್ಟ್ರೀಯ ಸಂಸ್ಥೆಯ ಫಂಡು, ಅದು ನಮ್ಮ ಸಂಸ್ಥೆಗಳು ಎಲ್ಲನೂ ಒಂದು ಬೋರ್ಡ್ ಆಫ್ ಡೈರೆಕ್ಟರ್ ಡಿಸೈಡ್ ಮಾಡಿ ನಾವು ಅಂತಾರಾಷ್ಟ್ರೀಯ ಸಂಸ್ಥೆ ಕಳಿಸಿದ್ರೆ ಅಲ್ಲಿಂದ ಬರ್ಲಿಕ್ಕೆ ಸಾಧ್ಯ. ಫಾರ್ ಎಕ್ಸಾಂಪಲು, ಲಯನ್ಸ್ ಸ್ಕೂಲ್ ಇದೆ, ಇಲ್ಲಿ ವೆಸ್ಟ್ ಸ್ಕೂಲ್ ಇದೆ, ಲಯನ್ಸ್ ಮೇನ್ ಸ್ಕೂಲ್ ಇದೆ, ಕೊಳ್ಳೇಗಾಲದಲ್ಲಿ ಲಯನ್ಸ್ ಆಸ್ಪತ್ರೆ ಇದೆ, ನಂಜನಗೂಡು ಸ್ಕೂಲ್ ಇದೆ, ಬನ್ನೂರು ಸ್ಕೂಲ್ ಇದೆ. ಸೊ ಇವುಗಳಿಗೆ ಆ ಸಂಸ್ಥೆಯ ಸದಸ್ಯರು ದುಡ್ಡನ್ನು ಹಾಕಿರ್ತಾರೆ. ಪ್ಲಸ್ಸು ಅಂತಾರಾಷ್ಟ್ರೀಯ ಸಂಸ್ಥೆಯಲ್ಲೂ ಸಹ ಕೆಲವೊಂದು ಅಮೌಂಟ್ನ ಬರುತ್ತೆ, ಮ್ಯಾಚಿಂಗ್ ಫಂಡ್ ಅಂತ ಬರುತ್ತೆ. ಸೊ ಹಾಗಾಗಿ ಅದನ್ನು ಸಹ ಸೇವಾ ಕಾರ್ಯಗಳಿಗೆ ಉಪಯೋಗಿಸುತ್ತೆ.
ಗೌರ್ಮೆಂಟಿಂದ ಕೊಡ್ತಿರೋದ್ರಿಂದ ಅಲ್ಲಿ ಬರಲ್ಲ.
ಇಲ್ಲ ಇಲ್ಲ ಇಲ್ಲ, ಸರ್ಕಾರದಿಂದ ಯಾವುದೇ ರೀತಿಯ ಫಂಡ್ ಇಲ್ಲ. ಹಾಂ, ಯಾವುದಕ್ಕೆ ನಿಮಗೆ ಕೃತಕ ಕಾಲುಗಳಿಗ? ಹಾಂ, ಓಕೆ, ಅದನ್ನು ಇವರೇ.
ಸರ್ ಸರ್ ಸರ್ಕಾರದಿಂದನೇ ಆ್ಯಕ್ಚುಲಿ ನಾವು ಇದು ಡಿ ಆರ್ ಒ ಆಫೀಸಿಂದ ಕೇಳ್ಬಿಟ್ಟು ಎಲ್ಲ ಡಿಸ್ಟ್ರಿಕ್ಟಿಂದ ಕೇಳಿದ್ದೀವಿ. ಇದು ಆ್ಯಕ್ಚುಲಿ ನಮ್ಮದು ನಾವು ಯೂಶ್ವಲಿ ಮುಂಚೆ ಕೊಡ್ತಾ ಇದ್ದೀವಿ, ಬಟ್ ಇದು ಗೌರ್ಮೆಂಟ್ ಸ್ಕೀಮ್ನಲ್ಲಿ ಇನ್ನೂ ಸ್ಟಾರ್ಟ್ ಆಗಿಲ್ಲ ಸರ್. ಅದಕ್ಕೋಸ್ಕರ ನಾನು ನಾರಾಯಣ್ ಸೇವಾ ಅವರು ಆ್ಯಕ್ಚುಲಿ ಇದು ಕೃತಕ ಕಾಲಲ್ಲಿ ಆಲ್ ಓವರ್ ವರ್ಲ್ಡ್ ಇದ್ದಾರೆ. ಅವರು ಮೋರ್ ದನ್ ನಾಲ್ಕು ಲಕ್ಷ ಕೃತಕ ಕಾಲು ಕೊಟ್ಟಿದ್ದಾರೆ. ಸೊ ಅವರನ್ನು ನಾವು ಸಂಪರ್ಕ ಮಾಡಿಬಿಟ್ಟು ಯಾರಿಗೆ ಕೆಲ ಎಲ್ಲ ಡಿಸ್ಟ್ರಿಕ್ಟ್ನು ಡಿ ಒ ಆಫೀಸ್ನಲ್ಲಿ ಕೇಳ್ಬಿಟ್ಟು ಅವರಿಗೆ ಎಲ್ಲ ಕೊಡ್ತಾಯಿದ್ದೀವಿ ಸರ್. ಸರ್ಕಾರ ನಾವು actually last time D C sir ಹತ್ರ ರಿಕ್ವೆಸ್ಟ್ ಕೊಟ್ಟಿದ್ದೀವಿ, ಟ್ರೈ ಮಾಡೋಣ ಅಂತ ಹೇಳಿದ್ದಾರೆ ಸರ್.
ನಮಸ್ಕಾರ. ನಾನು ಎ ಸಿ ರವಿ, ಮಿಲೇನಿಯಂ ಕ್ಲಬ್ನ ಅಧ್ಯಕ್ಷ, ಲಯನ್ಸ್ ಕ್ಲಬ್ಬಲ್ಲಿ. ತಾವು ಕೇಳಿದಂಥ ಪ್ರಶ್ನೆಗಳು ತುಂಬ ಸಮಂಜಸವಾದದ್ದು. ಯಾಕೆಂದರೆ ಈ ಲಯನ್ಸ್ ಸಂಸ್ಥೆಯಲ್ಲಿ ಸೇವಾ ಭಾವನೆ ಮಾಡಲಿಕ್ಕೆ ಬರುತ್ತಂತಕ್ಕಂಥವ್ರು ಎಲ್ಲ ವರ್ಗದ ಅಧಿಕಾರಿಗಳಿರ್ಬೋದು, ಅಧಿಕಾರೇತರಿರ್ಬೋದು, ಬಿಸ್ನೆಸ್ ಮ್ಯಾನ್ ಇರ್ಬೋದು, ಪ್ರತಿಯೊಬ್ಬರು ಬಂದು ಸೇವೆಗಳನ್ನ ಮಾಡ್ತಾರೆ. ಆ ಹಣವನ್ನು ನಾವುಗಳೇ ನಮ್ಮ ಕ್ಲಬ್ಬಿಂದ ಮೆಂಬರ್ಗಳ ಮುಖಾಂತರವಾಗಿ, ಒಂದು ಕ್ಲಬ್ಬಲ್ಲಿ ಇಪ್ಪತ್ತರಿಂದ ಐವತ್ತು, ಅರುವತ್ತು, ಎಪ್ಪತ್ತು ಜನ ಮೆಂಬರ್ಗಳು ಸದಸ್ಯರಿರ್ತಾರೆ. ಅಲ್ಲಿ ಪ್ರತಿ ವರ್ಷ ವರ್ಷಕ್ಕೊಂದು ಬಾರಿ P S T president, secretary, treasurer change ಬದಲಾವಣೆ ಆಗ್ತಾರೆ. ಅದ್ರ ಜೊತೆ ಹೈಯರಲ್ಲಿ ಜೆಡ್ ಸಿ, ಆರ್ ಸಿ, ಈಗ ಇವರು ಆರ್ ಸಿ ರೀಜನಲ್ ಚೇರ್ಪರ್ಸನ್. ಇವರು ಈ ಪ್ರೋಗ್ರಾಮ್ನ ಕಂಡಕ್ಟ್ ಮಾಡಬೇಕಾದ್ರೆ ಇವರು ಹತ್ತು ಕ್ಲಬ್ಗಳು ಇವರಿಗೆ ಬಂದು ಹತ್ತು ಕ್ಲಬ್ಬಲ್ಲಿ ಇರತಕ್ಕಂಥ ಎಲ್ಲ ಸದಸ್ಯರು ಇವ್ರಿಗೆ ಸಪೋರ್ಟ್ ಮಾಡ್ತಾರೆ. ಜೊತೆಗೆ ಎಲ್ಲ ಕ್ಲಬ್ಗಳು ಅವರವ್ರದ್ದೇ ಆದ ಆ್ಯಕ್ಟಿವಿಟೀಸ್ ಇರುತ್ತೆ, ಸೇವಾ ಸರ್ವಿಸ್ ಆ್ಯಕ್ಟಿವಿಟೀಸು. ಅದನ್ನು ವರ್ಷಕ್ಕೊಂದ್ಸರಿ ಆ ಕ್ಲಬ್ನಲ್ಲಿ ಡಿ ಜಿ ವಿಸಿಟ್ ಅಂತ ಮಾಡಿ ಅದನ್ನು ವರದಿಯನ್ನು ಕೊಡ್ತೀವಿ. ಪ್ರತಿ ಮೂರು ತಿಂಗಳಿಗೊಂದ್ಸರಿ ಜಿಲ್ಲೆಗೆ ವರದಿಯನ್ನು ಕೊಡ್ತೀವಿ. ಇದು ರಾಷ್ಟ್ರ ಮಟ್ಟ, ಅಂತಾರಾಷ್ಟ್ರ ಮಟ್ಟಕ್ಕೂ ನಮ್ಮ ವರದಿ ತಲುಪುತ್ತೆ. ಸೊ ಹಾಗಾಗಿ ಯಾವುದೇ ರೀತಿ ಸರ್ಕಾರದಿಂದ ನಮಗೆ ಅನುದಾನ ಯಾವುದೇ ರೀತಿ ಇದುವರೆಗೂ ಬಂದಿಲ್ಲ, ಬರೋದಿಲ್ಲ. ನಾವೇ ಸ್ವತಃವಾಗಿ ಸ್ವತಃವಾಗಿ ಎಲ್ಲ ನಮ್ಮ ಲಯನ್ಸ್ ಕ್ಲಬ್ನ ಸದಸ್ಯರುಗಳು ಹಣವನ್ನು ವಿನಿಯೋಗಿಸ್ಕೊಂಡು ಅದರಲ್ಲಿ ಆಸ್ಪತ್ರೆ ಇರ್ಬೋದು, ಅಥವಾ ಕಣ್ಣು ಟೆಸ್ಟ್ ಇರ್ಬೋದು, ಕಣ್ಣು ಆಪ್ರೇಷನ್ ಇರ್ಬೋದು, ಮತ್ತು ಬಡ ಮಕ್ಕಳುಗಳಿಗೆ ವಿದ್ಯಾಭ್ಯಾಸ ಇರ್ಬೋದು, ಪಠ್ಯಪುಸ್ತಕ ಇರ್ಬೋದು, ಫೀಸ್ ಇರ್ಬೋದು. ಮತ್ತು ಹಾಗಾಗಿ ಎಲ್ಲ ರೀತಿಯ ಸಹಕಾರವನ್ನು ನಮ್ಮ ಕ್ಲಬ್ನಲ್ಲಿ ಬಹಳ ವರ್ಷಗಳಿಂದ ನಮ್ಮ ನಮ್ಮ ಕ್ಲಬ್ಬಲ್ಲಿ ಮಾಡ್ಕೊಂಡ್ಬಂದಿದ್ದಾರೆ. ಅದೇ ರೀತಿ ಎಲ್ಲರೂ ಒಟ್ಟಾಗಿ ಸೇರಿ ಆರ್ ಸಿ ಅವರ ರೀಜನಲ್ ಚೇರ್ಪರ್ಸನ್ ನೇತೃತ್ವದಲ್ಲಿ ಇಪ್ಪತ್ತನೇ ತಾರೀಕು ಈ ಒಂದು ಕಾರ್ಯಕ್ರಮ, ಕೃತಕ ಕಾಲನ್ನು ಕೊಡುವಂಥ ಒಂದು ಕಾರ್ಯಕ್ರಮವನ್ನು ನಂಜರಾಜ್ ಬಹದ್ದೂರ್ ಚೌಲ್ಟ್ರಿನಲ್ಲಿ ಇಟ್ಕೊಂಡಿದ್ದೀವಿ. ಅದೇನಪ್ಪ ಅಂದರೆ, ಈಗ ಆಲ್ರೆಡಿ ಅವರು ಹೇಳ್ದಂಗೆ ಮೂರು ಸಾವಿರದ ಏಳ್ನೂರ ಐವತ್ತು ಜನಗಳಿಗೆ ಕೃತಕ ಕಾಲನ್ನು ಕೊಟ್ಟಿದ್ದಾರೆ. ಸೊ ಈಗ ಇಪ್ಪತ್ತನೇ ತಾರೀಕು ಮುನ್ನೂರೈವತ್ತರಿಂದ ನಾನ್ನೂರು ಅಥವಾ ನಾನ್ನೂರೈವತ್ತು ಜನ ಬಂದರೂ ಸಹ ಕೃತಕ ಕಾಲನ್ನು ನಾವು ಕೊಡ್ತಾ ಇದ್ದೀವಿ. ಯಾರಿಗೆ ಕೃತಕ ಕಾಲ ಅವಶ್ಯಕತೆ ಇರುತ್ತೋ ಅವ್ರು ಆಲ್ರೆಡಿ ಬಂದು ನಮ್ಮಲ್ಲಿ ಲಿಸ್ಟ್ ಕೊಟ್ಟಿರ್ತಾರೆ, ಎನ್ರೋಲ್ ಆಗಿರ್ತಾರೆ. ಅವ್ರ ಮೆಜರ್ಮೆಂಟ್ ತಗೊಂಡಾಗ ನಾವು ಆರ್ಡ್ರ್ ಕೊಟ್ಟಿರ್ತೀವಿ. ಸೊ ಆ ಸೇವೆ ಇವತ್ತು ಇಪ್ಪತ್ತನೇ ತಾರೀಕು ನಡೆಯುತ್ತೆ. ಆ ಸೇವೆಗೆ ಇಲ್ಲಿ ತಮಗೆ ಅಲ್ಲೇ ತಿಳಿಸ್ದಂಗೆ ಇಷ್ಟೆಲ್ಲ ಸ್ವಾಮೀಜಿಗಳು, ಶಿವರಾತ್ರೇಶ್ವರ ದೇಶಿಕೇಂದ್ರ ಮಹಾಸ್ವಾಮಿಗಳು.